ಜ್ಞಾನಮುದ್ರಾ ಯೋಗಿನೇ ನಾಥಾಯ ರುಕ್ಮಿಣೇಶಾಯ ನಮೋ ವೇದಾಂತವೇದಿನೇ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಮನೋಜವ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ್ಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೊ ಹೋಗ್ತಾ ಇದ್ದಾರೆ ಭೀಮಸೇನ ಎಲ್ಲರ ಹಿಂದುಗಡೆ ನಿಂತುಕೊಂಡು ಅರ್ಜುನನ ಮುಂದೆ ಗಂಗಾ ನದಿಯನ್ನು ಸೊ ಪೂರ್ತಿ ರಕ್ಷಣೆ ಮಾಡ್ತಾ ಎಲ್ಲರನ್ನ, ಆ ಉಳಿದ ಎಲ್ಲ ಪಾಂಡವರನ್ನು. ಸೊ ಭೀಮಸೇನ ಒಂದು ಕೈಯನ್ನು ಹೀಗೆ ಇಟ್ಕೊಂಡ್ರೆ ಅದು ಅರ್ಜುನನಲ್ಲಿ ಹೋಗ್ತದೆ ಅಂತೇಳಿದರೆ ಆ ಮಧ್ಯದಲ್ಲಿ ಇವರೆಲ್ಲ ಇದ್ದಾರೆ. ಸೊ ಗಂಗಾ ನದಿ ದಾಟುವಾಗ ಎಲ್ಲರನ್ನೂ ರಕ್ಷಿತರಾಗಿದ್ದಾರೆ. ಇವರು ದಾಟ್ತಾ ಇರುವಾಗ ನೋಡಿದ ಗಂಧರ್ವ ನೀರಿನೊಳಗಿದ್ದಾನೆ. ಯೋಚನೆ ಮಾಡ್ತಾನೆ, ಮಧ್ಯರಾತ್ರಿಯಲ್ಲಿ ಇವರೇನು ದಾಟುದು, ಇವರು ಬ್ರಾಹ್ಮಣರು, ಇಷ್ಟು ಧೈರ್ಯ ಹೇಗೆ ಬಂತು ಯೋಚನೆ ಮಾಡ್ತಾನೆ. ಇಷ್ಟು ಧೈರ್ಯದಿಂದ ಮಧ್ಯರಾತ್ರಿಯಲ್ಲಿ ಗಂಗಾ ನದಿಯನ್ನು, ಇಂಥ ಪ್ರವಾಹ ಇರುವಂಥ ಗಂಗಾ ನದಿಯನ್ನು ದಾಟ್ತಾ ಇದ್ದಾರೆ ಅಂತ ಹೇಳಿದರೆ ಇವರು ಖಂಡಿತ ಬ್ರಾಹ್ಮಣರಲ್ಲ, ಇವರು ಕ್ಷತ್ರಿಯರು ಅಂತ ಯುದ್ಧಕ್ಕೆ ಬಂದುಬಿಟ್ಟ. 109ನೇ ಶ್ಲೋಕದವರೆಗೆ ಆಗಿದೆ ನಿನ್ನೆ. 110ನೇ ಶ್ಲೋಕ ಹೇಳ್ತೀರಾ ಸುಲೋಚನಕ್ಕ?
ಹೇಳ್ತೇನೆ. 110ನೇ ಶ್ಲೋಕ. ಹಂತಾಸ್ಮಿ ವೋ ಹ್ಯುತ್ಪಗತಾನುದಕಾಂತಮಸ್ಯ ನದ್ಯಾಶ್ಚ ಮರ್ತ್ಯ ಚರಣಾಯ ನಿಷಿದ್ಧ ಕಾಲೇ ಇತ್ತಂ ವದಂತ ಮಮುಮಾಹ ಸುರೇಂದ್ರ ಸೂನುರ್ಗಂಧರ್ವನಾಸ್ತ್ರ ವಿದುಷಾಂ ಭಯಮಸ್ತಿ ತೇ ಅದ್ಯ. ಮನುಷ್ಯರಿಗೆ ಸಂಚಾರ ಮಾಡುವುದಕ್ಕಾಗಿ ನಿಷಿದ್ಧವಾದ ಕಾಲದಲ್ಲಿ ಈ ಭಾಗೀರಥಿ ನದಿಯ ನೀರಿನ ಸಮೀಪವನ್ನು ಹೊಂದಿರತಕ್ಕ ನಿಮ್ಮನ್ನು ಕೊಲ್ಲುತ್ತೇನೆ. ಈ ಪ್ರಕಾರ ಹೇಳತಕ್ಕ ಚಿತ್ರರಥನನ್ನು ಕುರಿತು ದೇವೇಂದ್ರನ ಪುತ್ರನಾದ ಅರ್ಜುನನು, ಎಲ್ಲೋ ಗಂಧರ್ವನೇ, ಅಸ್ತ್ರಜ್ಞರಾದ ನಮಗೆ ಈಗ ನಿನ್ನಿಂದ ಭಯವೂ ಇಲ್ಲ, ಹೀಗೆ ಹೇಳಿದನು.
ಹಂತಾಸ್ಮಿ ವೋ ಹಿ ಉಪಗತಾನ್ ಉದಕಾಂತಮಸ್ಯ ನದ್ಯಾಶ್ಚ ಮರ್ತ್ಯಚರಣಾಯ ನಿಷಿದ್ಧಕಾಲೇ ಇತ್ತಂ ವದಂತಂ ಅಮುಮಾಹ ಸುರೇಂದ್ರ ಸೂನು ಗಂಧರ್ವನಾಸ್ತ್ರ ವಿದುಷಾಂ ಭಯಮಸ್ತಿ ತೇದ್ಯ. ಹಂತ ಅಸ್ಮಿ, ಕೊಂದು ಬಿಡ್ತೇನೆ ನಿಮ್ಮನ್ನು ಅಂತ ಬಂದ ಈ ಗಂಧರ್ವ. ಸೊ ಕೊಂದು ಬಿಡ್ತೇನೆ, ಹಂತ ಅಸ್ಮಿ ವಹ ನಿಮ್ಮನ್ನು, ವಹ ಅಸ್ಮಿ ಕೊಂದು ಬಿಡ್ತೇನೆ, ನಾನು ನಿಮ್ಮನ್ನು ಕೊಂದು ಬಿಡ್ತೇನೆ. ಹಂತ ಅಸ್ಮಿ ವಹ ನಿಮ್ಮನ್ನು, ಹಿ ಖಂಡಿತ, ಉಪಗತಾನ್, ಹಿ ಉಪಗತಾನ್ ಎಂಟು ಸಂಧಿ, ಉಪಗತಾನ ಗತ ಅಂದರೆ ಹೋಗುದು, ಉಪಗತಾನ ಅಂದರೆ ಸಮೀಪಕ್ಕೆ ಬರುವವರನ್ನ. ಅಂದರೆ ನೀವು ಬಹಳ ಸಮೀಪಕ್ಕೆ ಬಂದಿದ್ದೀರಿ ಅಂತ ಹೇಳಿದ್ರೆ ಅವನು ಓಡಿಕೊಂಡು ಬಂದಿದ್ದಾನೆ, ಇವರನ್ನು ಕೊಂದು ಬಿಡ್ತೇನೆ ಅಂತ. ಸೊ ಇಷ್ಟು ಹತ್ತಿರದಲ್ಲಿದ್ದೀರಿ, ಬಿಡುವುದಿಲ್ಲ ಈಗ ನಿಮ್ಮನ್ನು. ಉದಕಾಂತಂ ಅಸ್ಯ, ಉದಕ ಅಂತಂ, ಉದಕಾಂತಂ ಅಂತ ಹೇಳಿದ್ರೆ ಗಂಗಾ ನದಿಯ ಈ ನೀರಿನ ಹತ್ತಿರವೇ ಉದಕ ಅಂತಂ ಅಸ್ಯ.
ಸೊ ಉದಕಾಂತಂ ಸಮೀಪಕ್ಕೆ, ಸೊ ನೀರಿನ, ಗಂಗಾ ನದಿಯ ನೀರಿನ ಪ್ರವಾಹದ ಸಮೀಪಕ್ಕೆ ಇಬ್ಬರು ಬಂದಿದ್ದಾರೆ. ಈಗ ಒಬ್ಬರು ಕೊಲ್ಲಿಕ್ಕೆ ಅಂತ ಇವರು ದಾಟ್ತಾ ಇದ್ದಾರೆ. ಅಸ್ಯ ನದ್ಯಾಶ್ಚ ಮರ್ತ್ಯಚರಣಾಯ ಹೇಳ್ತಾನೆ, ಅಸ್ಯ ನದ್ಯಾಶ್ಚ ಈ ನದಿ ಏನಿದೆ, ನದ್ಯಾಹ ಈ ನದಿಯ, ಅಸ್ಯ ನದ್ಯಾಶ್ಚ ಮರ್ತ್ಯಚರಣಾಯ ನಿಷಿದ್ಧ ಕಾಲೇ. ನೀವು ಈ ಗಂಗಾ ನದಿಯನ್ನು ದಾಟ್ತಾ ಇರುವ ಸಮಯ ಯಾವುದು ಅಂತ ನಿಮಗೆ ಗೊತ್ತಾ? ಮರ್ತ್ಯಚರಣಾಯ ನಿಷಿದ್ಧ ಕಾಲೇ. ಮರ್ತ್ಯಚರಣಾಯ ಅಂತೇಳಿದರೆ ಮನುಷ್ಯರ ಸಂಚಾರಕ್ಕೆ, ಮರ್ತ್ಯ ಅಂದರೆ ಮನುಷ್ಯರ, ಚರಣ ಚರ, ಚರ ಅಚರ, ಚರ ಅಂದರೆ ಅದು ಅಲುಗಾಡುವಂಥದ್ದು ಅಂತ ಹೇಳಿದ್ರೆ ಒಂದು ಕಡೆ ಇನ್ನೊಂದು ಕಡೆ ಹೋಗುವಂಥದ್ದು, ಚಲನೆ ಉಳ್ಳದ್ದೆಲ್ಲ ಚರ. ಸೊ ಚರಣಾಯ ಅಂತೇಳಿದರೆ ಸಂಚಾರಕ್ಕೆ, ಸಂಚರತಿ ಅದು ಸಂಚಾರ ಅಂತೇಳಿದರೆ ಚರ. ಸೊ ಸಂಚಾರ, ಸೊ ಚರಣಾಯ ಸಂಚಾರಕ್ಕೆ, ನಿಷಿದ್ಧ ಕಾಲೇ, ಇದು ನಿಷಿದ್ಧವಾದ ಕಾಲ. ಇದೆಲ್ಲ ಗಂಧರ್ವರಿಗೆ, ಪಿಶಾಚಿಗಳಿಗೆ, ಭೂತಗಳಿಗೆಲ್ಲ ಕಾಲ, ರಾತ್ರಿ 12 ಗಂಟೆ ಮಧ್ಯರಾತ್ರಿ. ಈ ನೀವು ಬ್ರಾಹ್ಮಣರು ಗಂಗಾ ನದಿಯನ್ನು, ಪ್ರವಾಹದ ಗಂಗಾ ನದಿ ಇದು ಎಲ್ಲಿ ಎಷ್ಟು ದೊಡ್ಡದಿದೆ ಇದು, ಇದನ್ನು ದಾಟಲಿಕ್ಕೆ ನೀವು ಈ ರೀತಿ ಒಂದು ಆಲೋಚನೆ ಮಾಡಿದ್ದೀರಿ ಅಂತ ಹೇಳಿದರೆ ಎಂಥ ಆಲೋಚನೆ ನಿಮ್ಮದು, ಬಹಳ ಏನು ಇದು ಅಹಂಕಾರಪೂರ್ಣ ಆಲೋಚನೆ ಇದು. ಸೊ ಇಷ್ಟು ಧೈರ್ಯ ಇರಬಾರ್ದು ಅಂತ ನಿಷಿದ್ಧ ಕಾಲದಲ್ಲಿ ದಾಟ್ತಾ ಇರುವವರನ್ನು ನಿಮ್ಮನ್ನು ಅಂತೇಳಿದರೆ ಮಾಡಬಾರದ ಕೆಲಸ ಮಾಡ್ತಾ ಇದ್ದೀರಿ ಅಂದರೆ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋದರೆ ಏನು ಮಾಡ್ತೀರಿ? ಸೊ ನಿಮ್ಮನ್ನು ನೋಡಿ ಬಾಕಿದ್ದವರು ಕೂಡ ಈ ಥರ ಬಂದರೆ ಏನಾಗ್ತದೆ, ಎಲ್ಲರೂ ಕೊಚ್ಚಿಕೊಂಡು ಹೋಗಿಬಿಡ್ತಾರೆ. ಆದ್ದರಿಂದ ನೀವು ಮಾಡ್ತಾ ಇರೋದು ತಪ್ಪು, ಆದ್ದರಿಂದ ನಿಮ್ಮನ್ನು ಕೊಂದು ಬಿಡ್ತೇನೆ ಅಂತ ಬಂದ. ಇತ್ತಂ ವದಂತಂ, ಈ ರೀತಿ ಹೇಳುವ ಆ ಯಾರು ಇವನು ಗಂಧರ್ವ ಚಿತ್ರರಥ. ಇತ್ತಂ ಹೀಗೆ, ವದಂತಂ ಹೇಳುತ್ತಿರುವ, ವದತಿ ವದತಃ ವದಂತಿ, ಇದು ವದಂತಂ ಅಂದರೆ ಹೇಳುತ್ತಿರುವ ಈ ಯಾರನ್ನ ಗಂಧರ್ವನನ್ನು, ಅಮುಂ ಆಹಾ ಅವನನ್ನು ಕುರಿತು ಆಹಾ ಹೇಳಿದ. ಯಾರು? ಸುರೇಂದ್ರ ಸೂನುಹು. ಸುರೇಂದ್ರ ಸೂನು ಅಂತ ಹೇಳಿದರೆ ಇಂದ್ರನ ಮಗನಾದ ಅರ್ಜುನ. ಅವನಿಗೆ ಹೇಳ್ತಾನೆ, ಗಂಧರ್ವ, ಹೇ ಗಂಧರ್ವ, ನಾವು ಯಾರು ಅಂತ ನಿನಗೆ ಗೊತ್ತಿಲ್ಲ. ನೀನೇನು ತಿಳ್ಕೊಂಡಿದ್ದಿ ನಮ್ಮನ್ನು? ಬ್ರಾಹ್ಮಣರು, ಇವರಿಗೆ ಹೆದರಿಸಿ ಬಿಡ್ತೇನೆ, ಗದರಿಸಿ ಬಿಡ್ತೇನೆ, ಹೊಡೆದು ಬಿಡ್ತೇನೆ, ಕೊಂದು ಬಿಡ್ತೇನೆ ಅಂತ ನಿನ್ನ ಮನಸ್ಸಲ್ಲಿ ಇರ್ಬೋದು. ಆದರೆ ನೀನು ನಮ್ಮನ್ನು ತಿಳ್ಕೊಂಡಿದ್ದು ಸರಿಯಾಗಿಲ್ಲ. ಹೇ ಗಂಧರ್ವ, ನ ಅಸ್ತ್ರವಿದುಷಾಂ ಭಯಮಸ್ತಿ ತೇದ್ಯ.
ನಾವು ಎಲ್ಲ ಶಸ್ತ್ರಾಸ್ತ್ರ ಗೊತ್ತಿದ್ದವರೇ, ಯುದ್ಧ ಮಾಡಿ ಕೊಂದು ಬಿಡ್ತೇನೆ ಅಂತ ಹೇಳ್ತೀಯಲ್ವ, ನಮಗೇನು ಯುದ್ಧ ಬರುವುದಿಲ್ವಾ? ಅಸ್ತ್ರ ವಿದುಷಾಂ, ನಾವು ಕೂಡ ಅಸ್ತ್ರ ವಿತ್, ವಿತ್ ಅಂದರೆ ತಿಳಿದವರು, ವಿದುಷಾಂ ಅಂದರೆ ವಿದ್ವಾಂಸರು. ಸೊ ಅಸ್ತ್ರವನ್ನು ತಿಳಿದವರು ಅಂತ ಹೇಳಿದ್ರೆ ನಮಗೂ ಬಿಲ್ಲು ಹಿಡಿಲಿಕ್ಕೆ ಬರ್ತದೆ, ಅಸ್ತ್ರ ಬಿಡಲಿಕ್ಕೆ ಬರ್ತದೆ. ಮಂತ್ರ ಹೇಳಿ ಅಸ್ತ್ರ ಬಿಟ್ಟರೆ ನಿನ್ನನ್ನು ಸುಟ್ಟು ಹಾಕಲಿಕ್ಕೂ ಬರ್ತದೆ ಗಂಗಾ ನದಿಯ ಮಧ್ಯದಲ್ಲಿ. ಆಗ್ನೇಯ ಅಸ್ತ್ರವನ್ನು ಬಿಟ್ಟು ಗಂಗಾ ನದಿ ಮಧ್ಯದಲ್ಲೇ ನಿನ್ನನ್ನು ಬೇಕಾದರೆ ಸುಟ್ಟು ಹಾಕಿ ಬಿಡ್ಬೋದು ಅಂತೇಳಿದರೆ ಅಸ್ತ್ರ ತಿಳಿದವರು, ಗೊತ್ತಾಯ್ತಲ್ಲ. ಒಟ್ರಾಸಿ ಮಾತಾಡಬೇಡ, ನಮ್ಮ ವೇಷವನ್ನು ನೋಡಿಬಿಟ್ಟು ಮಾತಾಡಿದರೆ ಜೋಕೆ ಹುಷಾರು ಅಂತ ಅರ್ಥ. ಹೇ ಗಂಧರ್ವ, ಗಂಧರ್ವ ನ ಅಸ್ತ್ರ ವಿದುಷಾಂ, ನಾ ಇಟ್ಕೊಳ್ಳಿ. ಹಾಗೇನೆ ನಾವು ಅಸ್ತ್ರ ತಿಳಿದವರು, ನಮ್ಮನ್ನು ಆ ನ ಹಾಕಿ ಈಗ ನ ಭಯಮಸ್ತಿ ತೇದ್ಯ, ನಮಗೆ ಭಯ ಇಲ್ಲ. ಇಲ್ಲ ಎಲ್ಲಿಂದ ಬಂತು? ನಾ ಅಂತ ಬಂದಿದೆ. ನಾ ಅಸ್ತ್ರ ವಿದುಷ, ಆ ನಾವನ್ನು ನಾ ಭಯಮಸ್ತಿ ತೇದ್ಯ, ನಿನ್ನ ಭಯ ನಮಗೆ ಇಲ್ಲ. ತೇ ಅದ್ಯ ಅಂದರೆ ಈ ಹೊತ್ತಿನಲ್ಲಿ, ಅದ್ಯ ಅಂದರೆ ಇವತ್ತು ಅಂತ, ಈ ಮಧ್ಯರಾತ್ರಿಯಲ್ಲಿ ಅಂತ ಹೇಳಿದ್ರೆ ಈ ಹೊತ್ತಿನಲ್ಲಿ, ತೇ ನಿನ್ನ, ನಾ ಭಯಂ ಅಸ್ತಿ, ಭಯ ನಮಗೆ ಇಲ್ಲ. ಯಾಕೆ? ನೀನು ಯುದ್ಧ ಮಾಡಲಿಕ್ಕೆ ಬಂದರೆ ನಿನ್ನ ಕೈಕಾಲು ಹೇಗೆ ಮುರಿಬೇಕು ಅಂತ ನಮಗೂ ಸಹ ಗೊತ್ತಿದೆ. ನೀನು ಏನು ಬಿಲ್ಲು ಹಿಡಿದು ಬಾಣ ಬಿಡ್ತೀಯಾ, ಬಾಣ ಬಿಡಲಿಕ್ಕೆ ನಮಗೂ ಬರ್ತದೆ. ನೀನೇನು ಮಂತ್ರ ಹೇಳಿ ಅಸ್ತ್ರ ಪ್ರಯೋಗ ಮಾಡ್ತೀಯಾ, ಮಂತ್ರ ಹೇಳಿ ಅಸ್ತ್ರ ಪ್ರಯೋಗ ಮಾಡಲಿಕ್ಕೆ ನಮಗೂ ಬರ್ತದೆ. ಆದ್ದರಿಂದ ನಿನ್ನ ಹಾಗೆ ನಾವು ಕೂಡ ಅಸ್ತ್ರ ತಿಳಿದವರು, ಅಸ್ತ್ರ ವಿದುಷಾಂ, ನಮ್ಮನ್ನು ನಮಗೆ ನಾ ಭಯಮಸ್ತಿ ತೇದ್ಯ, ನಿನ್ನ ಭಯ ಏನೂ ಇಲ್ಲ. ನೀನು ಎಷ್ಟು ಬೇಕಾದರೂ ಓಡಿಕೊಂಡು ಬಾ, ನಮ್ಮ ಮೈ ಮೇಲೆ ನೀನು ಬೀಳಲಿಕ್ಕೆ ಪ್ರಯತ್ನ ಮಾಡಿಕೊಂಡು ಬಂದಿರ್ಬೋದು, ನಿನ್ನಿಂದ ಆಗುವುದಿಲ್ಲ, ಹಿಂದೆ ನಡಿ ಅಂತ ಅದರ ಅರ್ಥ. ಸೊ 110ನೇ ಶ್ಲೋಕಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದರೆ, ಮನುಷ್ಯ ಸಂಚಾರಕ್ಕೆ ವಿಹಿತವಲ್ಲದ ಮರ್ತ್ಯಚರಣಾಯ ನಿಷಿದ್ಧ ಕಾಲೇ, ಇದು ಕಾಲ ಅಲ್ಲ ಬ್ರಾಹ್ಮಣರಿಗೆ ಮಧ್ಯರಾತ್ರಿ ಗಂಗಾ ನದಿ ದಾಟೋದು. ಈ ರಾತ್ರಿ ಕಾಲದಲ್ಲಿ ಉದಕಾಂತಂ ಅಸ್ಯ, ಈ ರಾತ್ರಿ ಕಾಲ ಇದರಲ್ಲಿ ನೀರಿನ ಬಳಿಗೆ ಬರುವಂಥದ್ದು. ಉದಕ ಅಂತಂ ಅಸ್ಯ ನದ್ಯಾಶ್ಚ ಅಂದರೆ ಈ ನದಿಯ ಉದಕಾಂತಂ ನೀರಿನ ಬಳಿಗೆ, ಈ ಪ್ರವಾಹದಲ್ಲಿ ನೀವು ಕೈ ಹಿಡ್ಕೊಂಡು ಒಬ್ಬರೊಬ್ಬರು ಹಿಡ್ಕೊಂಡು ಹೋಗ್ತಾ ಇದ್ದೀರಿ ಮುಂದಕ್ಕೆ, ಇದು ಈ ಪ್ರವಾಹದಲ್ಲಿ ಗಂಗಾ ನದಿಯನ್ನು ದಾಟುವಂಥ ಸಮಯ ಇದು. ಅದು ಸಹ ಬ್ರಾಹ್ಮಣರು ಅಂದರೆ ಬ್ರಾಹ್ಮಣರು ಅಂತ ಹೇಳಿದ್ರೆ ಅವರಿಗೆ ಏನಂತ ಹೇಳಿದ್ರೆ ಬಲ ಇಲ್ಲದವರು ಅಂತ. ಸೊ ಬಲ ಇಲ್ಲದವರಿಗೆ ಈ ಅಂತ ಇಂಥ ಕೆಟ್ಟ ಧೈರ್ಯ ಯಾಕೆ ಅಂತ ಒಂದು.
ಕೊಂದು ಹಾಕಿಬಿಡ್ತೇನೆ ನಿಮ್ಮನ್ನು ಎಂದು ನುಡಿಯುತ್ತಿದ್ದ ಆ ಗಂಧರ್ವನಿಗೆ ಇಂದ್ರಪುತ್ರನಾದ ಅರ್ಜುನ ಸುರೇಂದ್ರ ಸೂನುಹು ಅಮುಂ ಆಹಾ, ಅವನಿಗೆ ಹೇಳಿದ. ಅಮುಂ ಆಹಾ. ಸೊ ಏನಂತ ಹೇಳಿದ? ಹೇ ಗಂಧರ್ವ, ಏನು ಅಸ್ತ್ರ ಬಲ್ಲ ನಮಗೆ, ಅಸ್ತ್ರ ವಿದುಷಾಂ ನಾವು, ನಾ ಭಯಮಸ್ತಿ ತೇದ್ಯ, ನಿನ್ನ ಭಯ ನಮಗೆ ಇಲ್ಲ ಅನ್ನುವಂಥದ್ದು. ಸೊ ಗಂಗಾ ನದಿಯನ್ನು ರಾತ್ರಿ ಕಾಲದಲ್ಲಿ, ಅದು ಸಹ ಮಧ್ಯರಾತ್ರಿಯಲ್ಲಿ ಬ್ರಾಹ್ಮಣರು ಸ್ಪರ್ಶ ಕೂಡ ಮಾಡಬಾರದು ಅಂತ ಒಂದು ಅರ್ಥ. ಇದು ಸ್ಪರ್ಶ ಮಾಡುವುದು ಬಿಟ್ಟು ಗಂಗಾ ನದಿ ದಾಟಲಿಕ್ಕೆ ಆ ಪ್ರವಾಹದಲ್ಲಿ ಇಂಥ ಕೆಟ್ಟ ಧೈರ್ಯ ಮಾಡಿಬಿಟ್ಟಿದ್ದೀರಿ, ನಿಮ್ಮನ್ನು ಬಿಡುವುದಿಲ್ಲ, ಕೊಂದು ಬಿಡ್ತೇನೆ ಅಂತ ಬಂದಿದ್ದಾನೆ. 110ನೇ ಶ್ಲೋಕ ಆಯಿತು. 111ನೇ ಶ್ಲೋಕ ಸುಲೋಚನಕ್ಕ.
ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ. ಸರ್ವಂ ಹಿ ಪೇನವದಿದಂ ಬಹುಲಂ ಬಲಂ ತೇ ನಾರ್ಥಪ್ರದಂ ಭವತಿ ಚಾಸ್ತ್ರವಿಧಿ ಪ್ರಯುಕ್ತಂ ಇತ್ಯುಕ್ತವಂತಮಮುತ್ತಮ ಯಾನ ಸಂಸ್ಥೋ ಬಾಣಾಕ್ಷಿಪನ್ನ ವಿಸಸಾರ ಸುರೇಂದ್ರ ಭೃತ್ಯಾಃ. 111ನೇದು. ನಿನ್ನ ಬಹಳವಾದ ಈ ಸಮಸ್ತ ಸೈನ್ಯವು ಅಸ್ತ್ರಜ್ಞರಾದ ನಮ್ಮಲ್ಲಿ ಪ್ರಯೋಗಿಸಿದಾಗ ನೀರುಗುಳ್ಳೆಯಂತೆ ಸಮುದ್ರದ ನೊರೆಯಂತೆ ಪ್ರಯೋಜನಕಾರಿಯಾಗುವುದಿಲ್ಲ. ಈ ಪ್ರಕಾರವಾಗಿ ಹೇಳತಕ್ಕ ಅರ್ಜುನನ್ನು ಶ್ರೇಷ್ಠವಾದ ರಥದಲ್ಲಿರತಕ್ಕ ದೇವೇಂದ್ರನ ಭೃತ್ಯನಾದ ಚಿತ್ರರಥನು ಬಾಣಗಳನ್ನು ಎಸೆಯುತ್ತಾ ಅಭಿಮುಖವಾಗಿ ಬಂದನು.
ಸರ್ವಂ ಹಿ ಫೇನವದಿತಂ ಪೇನವದಿದಂ ಬಹುಲಂ ಬಲಂ ತೇ ನಾರ್ಥಪ್ರದಂ ಭವತಿ ಚಾಸ್ತ್ರವಿಧಿ ಪ್ರಯುಕ್ತಂ ಇತ್ಯುಕ್ತವಂತಂ ಅಮುಂ ಉತ್ತಮಯಾನ ಸಂಸ್ಥೋ ಬಾಣಾನ್ ಕ್ಷಿಪನ್ ಅಭಿಸಸಾರ ಸುರೇಂದ್ರ ಭೃತ್ಯಃ. ಸರ್ವಂ ಹಿ ಫೇನವದಿದಂ ಬಹುಲಂ ಬಲಂ ತೇ ನ ಅರ್ಥಪ್ರದಂ ಭವತಿ ಚ ಅಸ್ತ್ರವಿಧಿ ಪ್ರಯುಕ್ತಂ. ಸರ್ವಂ ಏನಪ್ಪ ಭಾಳ ಮಾತಾಡ್ತೀಯಲ್ಲ ನೀನು, ಸರ್ವಂ ನೀನು ಮಾತಾಡ್ತಾ ಇರೋದು, ನಿಂದು ಆಲೋಚನೆ, ನಿಂದು ನಿರ್ಧಾರ, ಕೊಂದು ಬಿಡ್ತೇನೆ ಹಾಗೆ ಹೀಗೆ ಎಲ್ಲ. ಫೇನವದಿತಂ ನೀರಲ್ಲಿ ಗುಳ್ಳೆ ಹೇಳ್ತದಲ್ಲ, ಸೊ ನೀರಿನ ಗುಳ್ಳೆ ಹಾಗೆ, ನೊರೆ ಗುಳ್ಳೆ ಹಾಗೆ, ಅದಕ್ಕೇನು ಬಲ ಇಲ್ಲ. ನೀನು ಹೇಗೆ ನೊರೆ ಗುಳ್ಳೆಗೆ ಮಳೆ ಬರುವಾಗಲೂ ಸಹ ಎಲ್ಲ ಏನು ಇದು ಬರ್ತದೆ, ನೀರಿನ ಗುಳ್ಳೆ ಗುಳ್ಳೆ ಬರ್ತದೆ. ಸೊ ಅದು
ಕ್ಷಣದಲ್ಲಿ ಅನ್ನದಾಗಿ ಹೋಗ್ತದೆ. ಕ್ಷಣದಲ್ಲಿ ಅನ್ನದಾಗಿ ಹೋಗ್ತದೆ.
ಹೌದು, ಅದಕ್ಕೇನು ಬಲ ಇಲ್ಲ. ಆ ಥರ ನೀನು ಯಾಕೆ ಗೊತ್ತುಂಟ, ಫೇನ ವದಿತಂ ನೀರಿನ ತೊರೆ, ನೀರಿನ ಗುಳ್ಳೆ, ಫೇನವತ್ ಇದಂ ನೀನು ಹೇಳ್ತಿರುವಂಥ ಮಾತೆಲ್ಲ ನೀರಿನ ಗುಳ್ಳೆ ಹಾಗೆ, ಅದಕ್ಕೇನು ಬೆಲೆ ಇಲ್ಲ. ಬಹುಲಂ ಬಲಂತೆ ನೀನು ತಿಳ್ಕೊಂಡಿರ್ಬೋದು, ತೇ ನಿಂದು ಬಹುಲಂ ಬಲಂ ಅಂತೇಳಿದ್ರೆ ಬಹಳ ಏನು ಅಂತೇಳಿದರೆ ಬಲಿಷ್ಠ ನೀನು, ಅಸ್ತ್ರ ಗೊತ್ತಿದ್ದವನು, ಶಸ್ತ್ರ ಗೊತ್ತಿದ್ದವನು ಅಂತ ನಿನ್ನ ತಲೆಯಲ್ಲಿ ಭಾಳ ಇರ್ಬೋದು. ರಾತ್ರಿ ಬ್ರಾಹ್ಮಣರಿಗಂತೂ ಮೊದಲೇ ರಾತ್ರಿ ಇರಲಿ ಹಗಲಿರಲಿ ಬಲ ಇಲ್ಲ, ನೀನೊಂದು ಬಹಳ ರಾತ್ರಿಯಲ್ಲಿ ಬಹಳ ಬಲಿಷ್ಠ ನೀನು ಅಂತ ನಿನ್ನ ತಲೆಯಲ್ಲಿರ್ಬೋದು. ಆದರೆ ನೀರಿನ ಗುಳ್ಳೆ ಹಾಗೆ ನೀನು. ನ ಅರ್ಥಪ್ರದಂ ಭವತಿ, ನ ಅರ್ಥಪ್ರದಂ ಭವತಿ ಅಂತ ಹೇಳಿದರೆ ಇದು ಯಾವುದೇ ಉಪಯೋಗಕ್ಕೆ ಇಲ್ಲ. ನ ಅರ್ಥಪ್ರದಂ ಭವತಿ, ಅರ್ಥಪ್ರದಂ ಅಂತೇಳಿದರೆ ಏನಾದರೂ ಒಂದು ಕೆಲಸ ಮಾಡಿಕೊಂಡು ಬರುವಂಥ ತಾಕತ್ತಿರುವಂಥದ್ದು, ಅದು ಅರ್ಥಪ್ರದಂ. ನಿಂದು ನಾ ಅಸ್ತ್ರಪ್ರದಂ ಭವತಿ, ನಿಂದೆಲ್ಲ ವ್ಯರ್ಥ ಬಲಿಷ್ಠ, ನಿನ್ನ ಬಲ, ನಿಂದು ಏನು ತಿಳ್ಕೊಂಡಿದ್ದಿ, ನಿನ್ನ ತಲೆಯಲ್ಲಿ ಏನೆಲ್ಲ ಇದೆಯೋ ಅದೆಲ್ಲ ವ್ಯರ್ಥ. ನ ಅರ್ಥಪ್ರದಂ ಭವತಿ, ಏನು ಉಪಯೋಗ ಆಗುವುದಿಲ್ಲ. ಯಾಕೆ ಅಂತೇಳಿದರೆ ಚ ಅಸ್ತ್ರವಿಧಿ ಪ್ರಯುಕ್ತಂ, ನಿನ್ನ ಬಲ ಯಾರ ಮೇಲೆ ಪ್ರಯೋಗ ಮಾಡ್ತಾ ಇದ್ದಿ ಗೊತ್ತಾ ನಿಂಗೆ? ಚ ಅಸ್ತ್ರವಿಧಿ, ನಾವು ಕೂಡ ಅಸ್ತ್ರ ಗೊತ್ತಿದ್ದವರೇ. ಪ್ರಯುಕ್ತಂ, ನಮ್ಮ ಮೇಲೆ ನಿನ್ನ ಬಲ ನೀನು ಪ್ರಯೋಗಿಸಿದರೆ ಅದು ನೀರಿನ ಗುಳ್ಳೆ ಹಾಗೆ ಅಂತೇಳಿದರೆ ಅದು ಹೇಗೆ ಅಲ್ಲೇ ಒಡೆದು ಹೋಗ್ತದೆ. ಅಂದರೆ ಯೂಸ್ಲೆಸ್ ನೀನು ಅಂತೇಳಿದ್ರೆ ನಿನ್ನಿಂದ ಏನೂ ಮಾಡಲಿಕ್ಕಾಗೋದಿಲ್ಲ ಅಂತೇಳಿದರೆ ನಮ್ಮ ವೇಷ ನೋಡಿ ಬ್ರಾಹ್ಮಣರು ಅಂತ ತಿಳ್ಕೊಂಡು ನಮ್ಮ ಮೇಲೆ ಏನಂತ ಎಣಿಸಿದ್ದಿ ನೀನು ಅಂದರೆ ಇವರ ಮೇಲೆ ನಾನು ಬಲ ಪ್ರಯೋಗ ಮಾಡಿ ಇವರನ್ನು ಹೊಡೆದು ಕೊಂದು ಬಿಡ್ತೇನೆ ಅಂತ. <laughs> ಏನು ಉಪಯೋಗ ಇಲ್ಲ, ನೀನು ನಿನ್ನನ್ನು ಹೇಗೆ ಈ ಹಿಮ್ಮೆಟ್ಟಿಸಬೇಕಂತ ನಮಗೆ ಗೊತ್ತಿದೆ, ನಿನಗೆ ಹೇಗೆ ಬಲ ಇದೆ ಅಂತ ಯೋಚನೆ ಮಾಡ್ತಾ ಇದೀಯಾ, ನಿನಗಿಂತ ಜಾಸ್ತಿ ಬಲ ನಮ್ಗೆ ಗೊತ್ತಿದೆ, ಎಲ್ಲ ಅಸ್ತ್ರಗಳು ನಮಗೆ ತಿಳಿದಿವೆ, ನಮ್ಮ ಮೇಲೆ ನೀನು ಬಲ ಪ್ರಯೋಗ ಮಾಡಿದರೆ ಅದು ನೀರಿನ ಗುಳ್ಳೆ ಹಾಗೆ ವ್ಯರ್ಥ ಅಂತ ಹೇಳಿದ. ಇತಿ ಉಕ್ತವಂತಂ ಅಮುಂ, ಈ ರೀತಿ ಅರ್ಜುನ ಹೇಳ್ತಾ ಇರುವಾಗ ಯಾರಿಗೆ? ಆ ಗಂಧರ್ವನನ್ನು ಕುರಿತು ಇತಿ ಉಕ್ತವಂತಂ ಹೇಳುತ್ತಿರುವ ಅಮುಂ ಅಂತೇಳಿದರೆ ಯಾರಿಗೆ? ಆ ಗಂಧರ್ವನಿಗೆ. ಹೇಳ್ತಿರುವವನು ಯಾರು? ಅರ್ಜುನ. ಆವಾಗ ಅವನೇನು ಮಾಡಿದ? ಉತ್ತಮಯಾನ ಸಂಸ್ಥಃ, ಒಳ್ಳೆ ರಥದ ಮೇಲೆ ಕುಳಿತು ಬರ್ತಾ ಇದ್ದಾನೆ. ಉತ್ತಮ ಯಾನ ಸಂಸ್ಥಃ, ಯಾನ ಅಂತೇಳಿದರೆ ವಾಹನ, ವಾಹನ ಅಂತೇಳಿದರೆ ಆಗಿನ ಕಾಲದಲ್ಲಿ ವಾಹನ ರಥ. ಸೊ ಉತ್ತಮ ಯಾನ, ಉತ್ತಮವಾದ ರಥದಲ್ಲಿ ಸಂಸ್ಥಃ ಕುಳಿತು, ಸಂಸ್ಥಃ, ಸ್ಥಃ ಅಂದರೆ ಇರುವುದು, ಸಂಸ್ಥಃ ಅಂದರೆ ಚೆನ್ನಾಗಿ ಕುಳಿತು, ಅಂದರೆ ರಥದಲ್ಲಿ ಸಜ್ಜಾಗಿ ಬರ್ತಾ ಇದ್ದಾನೆ ಚಿತ್ರರಥ ಅನ್ನುವಂಥ ಗಂಧರ್ವ.
ಬಾಣಾನ್ ಕ್ಷಿಪನ್ ಶುರು ಮಾಡಿದ. ಬಾಣಾನ್ ಬಾಣಗಳನ್ನು, ಕ್ಷಿಪನ್ ಕ್ಷಿಪನ್ ಅಂದರೆ ಬಿಸಾಡೋದು. ಸೊ ಬಾಣಾನ್ ಕ್ಷಿಪನ್ ಅಂದರೆ ಬಾಣ ಬಿಡಲಿಕ್ಕೆ ಶುರು ಮಾಡಿದ ಇವರ ಮೇಲೆ. ಸೊ ಬಾಣಾನ್ ಕ್ಷಿಪನ್ ಅಭಿಸಸಾರ ಸುರೇಂದ್ರ ಭೃತ್ಯ. ಏನು ಮಾಡಿದ? ಸುರೇಂದ್ರ ಭೃತ್ಯನನ್ನು, ಸುರೇಂದ್ರ ಭೃತ್ಯನಾದ ಇಂದ್ರಭೃತ್ಯನಾದ ಚಿತ್ರರಥ ಗಂಧರ್ವನು ಬಾಣಗಳನ್ನು ಎಸೆಯುತ್ತಾ ಮೇಲೇರಿ ಬಂದನು. ಇವ ಗಂಧರ್ವ ಇದ್ದಾನಲ್ವ, ಈ ಗಂಧರ್ವ ಕೂಡ ಇಲ್ಲಿ ಒಂದು ಕಡೆಯಲ್ಲಿ ಅರ್ಜುನ. ಅರ್ಜುನ ಯಾರು? ಸುರೇಂದ್ರ ಸೂನು ಅಂದರೆ ಇಂದ್ರನ ಮಗ. ಈ ಚಿತ್ರರಥ ಗಂಧರ್ವ ಯಾರಂದರೆ ಅದೇ ಇಂದ್ರನ ಸೇವಕ ಸುರೇಂದ್ರ ಭೃತ್ಯ. ಸುರೇಂದ್ರ ಭೃತ್ಯ ಅಂತ ಹೇಳಿದರೆ ಸೇವಕ. ಸೊ ದೇವೇಂದ್ರನ ಸೇವಕನಾದ ಚಿತ್ರರಥ ಗಂಧರ್ವನು ಅರ್ಜುನನ ಮೇಲೆ ಏರಿ ಬರ್ತಾ ಇದ್ದಾನೆ. ಉತ್ತಮವಾದ ರಥದಲ್ಲಿ ಕುಳಿತು ಬಾಣಗಳನ್ನು ಎಸೆಯುತ್ತಾ ಅರ್ಜುನನ ಮೇಲೇರಿ ಬಂದ ಅಂತ. ಸೊ 111ನೇ ಶ್ಲೋಕಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅರ್ಜುನ ಹೇಳ್ತಾನೆ, ನಿನ್ನ ಅಪಾರ ಬಲ ತೇ ಬಹುಲಂ ಬಲಂ. ಬಹುಲಂ ಅಂದರೆ ನಾವು ಕನ್ನಡದಲ್ಲಿ ಹೇಳ್ತೇವೆ ಬಹಳ ಬಲಿಷ್ಠ ಅಂತ. ಬಹಳ ಬಲ ನಿಂದಿದೆಯಲ್ಲ, ಯಾರ ಮೇಲೆ ಪ್ರಯೋಗ ಮಾಡ್ತಾ ಇದ್ದೀ? ಚ ಅಸ್ತ್ರವಿಧಿ ಅಂತೇಳಿದರೆ ಅಸ್ತ್ರಜ್ಞರು ನಾವು, ನಾವು ಶಸ್ತ್ರ ಅಸ್ತ್ರ ಯುದ್ಧ ವಿದ್ಯೆ ಎಲ್ಲ ಗೊತ್ತಿರುವವರು. ನಮ್ಮ ಮೇಲೆ ನೀನು ಪ್ರಯೋಗಿಸಿದರೆ ಏನು ಪ್ರಯೋಜನ? ಫೇನವತ್, ನೀರಿನ ಮೇಲಿನ ನೊರೆಯಂತೆ, ಗುಳ್ಳೆಯಂತೆ. ನಾ ಅರ್ಥಪ್ರದಂ ಭವತಿ, ಏನೂ ಉಪಯೋಗಕ್ಕೆ ಬರುವುದಿಲ್ಲ. ಅಂದರೆ ವ್ಯರ್ಥವಾಗುವುದು. ನ ಅರ್ಥಪ್ರದಂ ಭವತಿ ವ್ಯರ್ಥವಾಗುವುದು. ವಿ ಅರ್ಥಂ ನ ಅರ್ಥಂ ನ ಅರ್ಥಪ್ರದಂ ಅಂತ ಹೇಳಿದಾರಲ್ಲ, ಅದಕ್ಕೆ ನ ಅರ್ಥಪ್ರದಂ ವಿ ಅರ್ಥಪ್ರದಂ. ವಿ ಅರ್ಥ ಅಂದರೆ ವ್ಯರ್ಥ. ಸೊ ವ್ಯರ್ಥವಾಗ್ತದೆ ಎಂದು ಇತಿ ಉಕ್ತವಂತಂ. ಈ ರೀತಿ ಅರ್ಜುನ ನುಡಿದಾಗ ಅಮುಂ ಅಂದರೆ ಅರ್ಜುನನ ಮೇಲೆ ಉತ್ತಮ ಯಾನ ಸಂಸ್ಥಃ ಶ್ರೇಷ್ಠವಾದ ರಥದಲ್ಲಿ ಕುಳಿತಿದ್ದ ಇಂದ್ರಭೃತ್ಯನಾದ ಗಂಧರ್ವ ಸುರೇಂದ್ರ ಭೃತ್ಯ ಏನು ಮಾಡಿದ? ಬಾಣಾನ್ ಕ್ಷಿಪನ್, ಬಾಣಗಳನ್ನು ಎಸೆಯುತ್ತಾ ಅಭಿಸಸಾರ. ಉಪಸಸಾರ ಅಂದರೆ ಬಂದ, ಹತ್ತಿರ ಬಂದ ಅಂತ. ಅಭಿಸಸಾರ ಅಂದರೆ ಎದುರು ಅಂತ ಹೇಳಿದರೆ ಅದಕ್ಕೇನು ಹೇಳ್ತಾರೆ? ಎದುರಾಗಿ ಬರುವುದು ಅಭಿಸಸಾರ ಅಂದರೆ. ಸೊ ಎದುರಾಗಿ ಬಂದ ಅಂತ ಹೇಳಿದರೆ ಹೇಗೆ ಬರ್ತಾರೆ ಯುದ್ಧಕ್ಕೆ? ಬಂದು ಮೇಲೆ ಬೀಳ್ತಾರೆ ಅಂತ ಅರ್ಥ. ಅಂದರೆ ಬಂದು ಏರಿ ಬಂದ ಯಾರು? ಇಂದ್ರಭೃತ್ಯನಾದ ಚಿತ್ರರಥ ಅನ್ನುವಂಥ ಗಂಧರ್ವ ಅರ್ಜುನನ ಮೇಲೆ ಏರಿ ಬಂದ. ಅರ್ಜುನ ಹೇಳ್ತಾ ಇದ್ದಾಗೆ ಅಂದರೆ ನೋಡಿಯೇ ಬಿಡ್ತೇನೆ ಅಂತ ಬಂದ. ಅಂದರೆ ಇವ ಸುಳ್ಳು ಹೇಳ್ತಾನಂತ ಅವನಿಗೆ ಧೈರ್ಯ ಇಲ್ವೋ ಏನು ಅಂತ ಈಗ ವಿಷಯ ಮತ್ತೆ ಗೊತ್ತಾಗ್ತದೆ. ಈಗ ಆ ಗಂಧರ್ವನು ಸುರೇಂದ್ರ ಭೃತ್ಯ. ಎಲ್ಲ ನಮಗೆ ಮಧ್ವಾಚಾರ್ಯರು ಕತೆ ಹೇಳುವಾಗ ಪ್ರತಿಯೊಬ್ಬರದ್ದು ಹಿಸ್ಟ್ರಿ ಹೇಳ್ತಾರೆ. ಈ ಗಂಧರ್ವ ಯಾರು? ಇವನು ಸುರೇಂದ್ರ ಭೃತ್ಯ. ಮತ್ತು ಯಾರಿಗೆ ಹೆದರಿಸ್ತಾ ಇರೋದವನು? ಅರ್ಜುನನ ಮಗನಿಗೆ. ಅರ್ಜುನನ ಸೇವಕ ಅರ್ಜುನನ ಮಗನಿಗೆ ಹೆದರಿಸಲಿಕ್ಕೆ, ಇಂದ್ರನ ಸೇವಕ ಇಂದ್ರನ ಮಗನಿಗೆ ಆಗ್ತದ ಅವನಿಗೆ ಏನು ಬೆದರಿಸಲಿಕ್ಕೆ ಅಂತ. ಸೊ ಈ ಗಂಧರ್ವ ಸುರೇಂದ್ರ ಭೃತ್ಯ. ಅರ್ಜುನ ಯಾರು? ಸುರೇಂದ್ರ ಸೂನು, ಸುರೇಂದ್ರನ ಮಗ. ಸೊ ಹೀಗೆ ಸುರೇಂದ್ರ ಭೃತ್ಯ ಈ ಚಿತ್ರ ರಥ ಅನ್ನುವಂಥ ಗಂಧರ್ವ ಅಂತ ಹೇಳುವಂಥದ್ದು ಅಂದರೆ ಗಮನಾರ್ಹ ಮಾತು, ಅಂದರೆ ವಿಷಯ ತಿಳ್ಕೊಳ್ಳುವಂಥದ್ದು. ಅವನು ಎದುರಿಸಿದ್ದು ಮಾತ್ರ ಈಗ ಸಾಕ್ಷಾತ್ ದೇವೇಂದ್ರನ ಮಗನಾಗಿದ್ದ ಅರ್ಜುನನನ್ನು. ಆದ್ದರಿಂದ ದೇವೇಂದ್ರನ ಮಗನ ಮೇಲೆ ದೇವೇಂದ್ರನ ಸೇವಕನದ್ದು ಪರಾಕ್ರಮ ಎಲ್ಲಿ ಸಾಕಾಗ್ತದೆ ಅನ್ನುವಂಥದ್ದು. ಆದ್ದರಿಂದ ಅವನ ಸೋಲು ಖಂಡಿತ ಅನ್ನುವಂಥದ್ದು ಸೂಚಿತವಾಗ್ತದೆ. ಅದಕ್ಕೆ ಹೇಳಿಬಿಟ್ರು ಅವ ಸುರೇಂದ್ರ ಭೃತ್ಯ ಅಂತ. ಸುರೇಂದ್ರನ ಕೆಲಸದವ. ಯಾರತ್ರ ಬರ್ತಾ ಇದ್ದಾನೆ ಯುದ್ಧಕ್ಕೆ? ಸುರೇಂದ್ರನ ಮಗನ ಹತ್ರ. ಅಂದರೆ ಯಾರು? ಕೆಲಸದವ ದನಿಯ ಮೇಲೆ, ದಣಿ ದಣಿ ಅಂತ ಹೇಳಿದ್ರೆ ಯಾರು? ಅರ್ಜುನ. ಅರ್ಜುನನ ಮೇಲೆ ಅವನು ಏನು ಯುದ್ಧ ಮಾಡಲಿಕ್ಕೆ ಬರ್ತಾ ಇದ್ದಾನೆ ಅಂತೇಳಿದರೆ ಸೋಲು ಅವನಿಗೆ ಖಂಡಿತ, ಕೆಲಸದವನಿಗೆ ಅನ್ನುವಂಥದ್ದನ್ನು ಆ ಮಾತಿನಲ್ಲಿ ಹೇಳಿಬಿಟ್ರು. ಸುರೇಂದ್ರ ಭೃತ್ಯ ಅಂತ ಹೇಳುವ ಮೂಲಕ ಅದನ್ನು ಹೇಳಿದರು. ಅಷ್ಟಕ್ಕೆ ಇವತ್ತಿನ ಇದನ್ನು ಇಲ್ಲಿಗೆ ನಿಲ್ಲಿಸ್ಕೊಳ್ಳೋಣ. ಶ್ರೀಕೃಷ್ಣಾರ್ಪಣಮಸ್ತು.